Hi guys, welcome back to my YouTube channel. ನೀವು ನೋಡ್ತಾ ಇದ್ದೀರಾ ಸಂಧ್ಯಾ ಗೌಡ ವ್ಲಾಗ್ಸ್. ಇವತ್ತಿನ ವೀಡಿಯೋನ ಶುರು ಮಾಡ್ತಾ ಇದ್ದೀನಿ. ಇದು ಬಂದು ಮಂಗಳವಾರದ ವ್ಲಾಗ್ ಆಗಿರುತ್ತೆ. ಮಂಗಳವಾರ ಬೆಳಗ್ಗೆ ಆ್ಯಸ್ ಯೂಶ್ವಲ್ ನನ್ನ ಮಗ ಸ್ಕೂಲಿಗೆ ಹೋಗೋದಿರುತ್ತೆ. ಬೇಗನೆ ಎದ್ದು ಟಿಫನ್ನ ರೆಡಿ ಮಾಡ್ಕೋಬೇಕು. ನಾನಿಲ್ಲಿ ಬೆಳಗಿನ ಬ್ರೇಕ್ಫಾಸ್ಟಿಗೆ ಬಂದು ಪಲಾವ್ನ ರೆಡಿ ಮಾಡ್ತಾಯಿದ್ದೀನಿ. ಫಾಸ್ಟಾಗಿ ಹೇಳ್ಬಿಡ್ತೀನಿ ಹೇಗೆ ಮಾಡಿದ್ದೆ ಅಂತ. ಫಸ್ಟಿಗೆ ಒಂದೆರಡು ಮೂರು ಸ್ಪೂನಷ್ಟು ಕೆ ತೆಂಗಿನಕಾಯಿ ತುರಿ, ಶುಂಠಿ, ಕೊತ್ತಂಬರಿ, ಪುದೀನ, ಬೆಳ್ಳುಳ್ಳಿ, ಹಾಗೆ ಕಾಳುಮೆಣಸು ಇಷ್ಟನ್ನು ಹಾಕಿ ನುಣ್ಣಗೆ ರುಬ್ಕೋತಾ ಇದ್ದೀನಿ. ನೆಕ್ಸ್ಟು ತರಕಾರಿ ಬಂದು ಕ್ಯಾರೆಟು, ಗೆಡ್ಡೆಕೋಸು, ಬೀನ್ಸ್ನ ಹೆಚ್ಚಿಟ್ಕೊಂಡಿದ್ದೀನಿ. ಹಾಗೆ ಬಟಾಣಿ ಕೂಡ ನೆನೆಸಿಟ್ಕೊಂಡಿದ್ದೆ. ಫಸ್ಟಿಗೆ ಕುಕ್ಕರ್ನ ಇಟ್ಕೊಂಡು ಅದಕ್ಕೆ ಆಯಿಲ್ ಹಾಕ್ಕೊಂಡು ಈರುಳ್ಳಿ, ಟೊಮೊಟೊ ಹಣ್ಣು ಹೆಚ್ಚಿಟ್ಕೊಂಡಿದ್ದನ್ನು ಹಾಕ್ಕೊಂಡು ಹಾಗೆ ಕರಿಬೇವಿನ ಸೊಪ್ಪನ್ನು ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ತರಕಾರಿನೆಲ್ಲ ಹಾಕ್ಕೊಂಡು ಹಾಗೆ ಬಟಾಣಿ ಎಲ್ಲನೂ ಮಿಕ್ಸ್ ಹಾಕ್ಕೊಂಡು ಏನು ರುಬ್ಬಿಟ್ಕೊಂಡಿದ್ವೋ ಪೇಸ್ಟು ಅದನ್ನು ಕೂಡ ಆ್ಯಡ್ ಮಾಡಿಕೊಂಡು ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ ಹಸಿ ಸ್ಮೆಲ್ ಹೋಗೋ ತನಕ. ಒಂದು ಐದು ನಿಮಿಷ ಫ್ರೈ ಆದಮೇಲೆ ನಾನು ಇದಕ್ಕೇ ಧನಿಯಾ ಪೌಡರ್ ಒಂದು ಸ್ಪೂನು ಹಾಗೆ ಒಂದು ಸ್ಪೂನ್ ಅಚ್ಚ ಖಾರದ ಪುಡಿನ ಹಾಕ್ಕೋತಾ ಇದ್ದೀನಿ. ಯಾಕಂದರೆ ನಾನು ಹಸಿರು ಮೆಣಸಿನ್ಕಾಯಿ ಕೂಡ ಆ್ಯಡ್ ಮಾಡ್ಕೊಂಡಿದ್ದೆ, ಖಾರ ನೋಡಿ ಹಾಕ್ಕೊಳ್ಳಿ. ನೆಕ್ಸ್ಟು ರೈಸ್ನ ಆ್ಯಡ್ ಮಾಡಿಕೊಂಡು ಒಂದು ಗ್ಲಾಸಿಗೆ ಎರಡು ಗ್ಲಾಸ್ ಅಷ್ಟು ನೀರನ್ನ ಹಾಕ್ಕೊಂಡು ಒಂದು ಕುದಿ ಬಂದ ಮೇಲೇ ಲಿಡ್ನ ಕ್ಲೋಸ್ ಮಾಡ್ಕೋಬೇಕು. ಇವಾಗಲೇ ಟೇಸ್ಟ್ ನೋಡ್ಕೋಬೇಕು, ಉಪ್ಪು ಖಾರ ಹೆಚ್ಚು ಕಮ್ಮಿ ಇದ್ದರೆ ಆ್ಯಡ್ ನೋಡಿಬಿಟ್ಟು ಲಿಡ್ನ ಕ್ಲೋಸ್ ಮಾಡ್ಕೋಬೇಕು. ಸೊ ನೆಕ್ಸ್ಟು ನಾನು ಈ ತಿಂಡಿ ರೆಡಿ ಮಾಡಬೇಕಾದ್ರೇ ನನ್ನ ಮಗ ಮಧ್ಯ ಬಂದು ಯೂನಿಫಾರ್ಮ್ ಹಾಕಮ್ಮ, ಇದು ಹಾಕಮ್ಮ ಅಂತ ಬತ್ ಬರ್ತಾ ಇರ್ತಾನೆ. ಅದನ್ನು ಕೂಡ ಮೇಂಟೈನ್ ಮಾಡಬೇಕಾಗತ್ತೆ. ಟೈಮ್ ಬಂದು ಆಲ್ರೆಡಿ ಏಯ್ಟ್ ಫೈವ್ ಆಗಿದೆ. ಲಿಡ್ನ ಕ್ಲೋಸ್ ಮಾಡಾಗಿದೆ. ಅಷ್ಟರಲ್ಲಿ ನನ್ನ ಮಗನೂ ಕೂಡ ರೆಡಿ ಮಾಡ್ಕೊ ರೆಡಿ ಮಾಡಿಕೊಡ್ತಾ ಇದ್ದೀನಿ. ನನ್ನ ಮಗನ ರೆಡಿ ಮಾಡೋ ಅಷ್ಟರಲ್ಲಿ ಈ ಕಡೆ ಪಲಾವು ಕೂಡ ವಿಷಲ್ ಆಗಿತ್ತು. ನೋಡ್ತಾ ಇರ್ಬೋದು ಯಾವ ರೀತಿ ಬಂದಿದೆ ಅಂತ. ಟೇಸ್ಟ್ ಕೂಡ ತುಂಬ ಚೆನ್ನಾಗಿತ್ತು. ಸೊ ನನ್ನ ನನ್ನ ಮಗನಿಗೆ ಬಿಸಿ ಬಿಸಿದು ಹಾಕ್ಕೊಡ್ತಾ ಇದ್ದೀನಿ. ಸೊ ನೆಕ್ಸ್ಟು ನಾನು ವ್ಲಾಗ್ನ ಅಲ್ಲಿಗೆ ಎಂಡ್ ಮಾಡಿ ನೆಕ್ಸ್ಟ್ ಡೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ವೆಡ್ನೆಸ್ಡೇ ವ್ಲಾಗ್ ಇದು. ಸೊ ವೆಡ್ನೆಸ್ಡೇ ನನ್ನ ಮಗನಿಗೆ ಕ್ರಿಸ್ಮಸ್ ಆಗಿರೋದ್ರಿಂದ ಹಾಲಿಡೇ ಇತ್ತು. ಇದು ಮಧ್ಯಾಹ್ನದಿಂದ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಮಧ್ಯಾಹ್ನ ಬಂದು ಉಪ್ಸಾರು ಮಾಡ್ತಾಯಿದ್ದೆ. ಸೊ ಕೀರೆ ಸೊಪ್ಪು ಬೇಳೆ ಹಾಕಿ ಉಪ್ಸಾರನ್ನ ಮಾಡ್ತಾಯಿದ್ದೆ. ಮಂಡ್ಯ ಸ್ಟೈಲು ಅಂತಲೇ ಹೇಳ್ಬೋದು. ಸೊ ನೋಡ್ತಾ ಇರ್ಬೋದು ನೀವು.
ಉಪ್ಸಾರು ಮಾಡೋಣ ಅಂದ್ಬಿಟ್ಟು ತೊಗರಿಬೇಳೆ ಹಾಗೆ ಹೆಸ್ರು ಕಾಳನ್ನ ಬೇಯಲಿಕ್ಕೆ ಹಾಕಿದ್ದೀನಿ. ಈ ಕಡೆ ಸೊಪ್ಪನ್ನು ಸುಧಾ ತೊಳೆದು ಹೆಚ್ಚಿಟ್ಕೊಂಡಿದ್ದೀನಿ. ಬೇಳೆ ಒಂದು ಸ್ವಲ್ಪ ಬೆಂದಾದಮೇಲೆ ಸೊಪ್ಪನ್ನ ಆ್ಯಡ್ ಮಾಡ್ಕೊತೀನಿ. ಇನ್ನು ಕಿಚನ್ ಎಲ್ಲ ಕ್ಲೀನ್ ಮಾಡಿಲ್ಲ ಗೈಸ್, ಎಲ್ಲ ಅಡುಗೆ ಎಲ್ಲ ಮಾಡಿಬಿಟ್ಟು ಒಟ್ಟಿಗೆ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಫಸ್ಟ್ ಅಡುಗೆನ ಮುಗಿಸ್ಕೊತಾ ಇದ್ದೀನಿ.
ಈ ಕಡೆ ಇವತ್ತು ಕ್ರಿಸ್ಮಸ್ ಆಗಿರೋದ್ರಿಂದ ನನ್ನ ಮಗಂಗೆ ಇವತ್ತು ಹಾಲಿಡೇ ಇದೆ. ಸೊ ಹಾಗಾಗಿ ನಮ್ಮ ಚಿನಿಮನ್ನ ಆಟಾಡಿಸ್ತಾ ಇದ್ದಾನೆ ಅಲ್ವಾ? ಅಲ್ವಾ ಚಿನಿಮಾ, ಏನು ಮಾಡ್ತಾ ಇದ್ದೀರಾ? ಆಟಾಡು ಅಣ್ಣ ಜೊತೆ, ಅಣ್ಣ ಜೊತೆ ಆಟಾಡಲ್ಲಿ. ವಿಶು ಹಾಯ್ ಮಾಡು, ವಿಶು ಹಾಯ್. ಇಸ್ಕೋಗು, ಇಸ್ಕೋಗು, ಅದು ನೀನು ಇಸ್ಕೋಗು, ನೀನು ಇಸ್ಕೋ, ಕೊಡಮ್ಮ ಅಣ್ಣನ ಹತ್ರ ಇಸ್ಕೋ, ಇಸ್ಕೋ.
ಸೀಮಾ ಹಾಯ್ ಮಾಡು. ಹಾಯ್ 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 ಮಾಡು ಬಂಗಾರಿ. ಇಲ್ಲ ಇಲ್ಲಿ.
ಇನ್ನೊಂದು ಕಡೆ ಇಲ್ಲಿ ಒಂದು ಅರ್ಧ ಈರುಳ್ಳಿ ಹಾಗೆ ಒಂದು ಐದರಿಂದ ಆರು ಒಣಮೆಣ್ಸಿನ್ಕಾಯಿ, ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಒಣಮೆಣ್ಸಿನ್ಕಾಯಿನ ಹಾಕೋಬೋದು. ಇದನ್ನು ಹಾಗೆ ಫ್ರೈ ಮಾಡ್ಕೋತಾ ಇದ್ದೀನಿ. ಕಾಳು ಕೂಡ ಬೆಂದಿದೆ, ನೋಡ್ತಾ ಇರ್ಬೋದು ನೀವು. ಇದನ್ನ ಸಾಂಬಾರಿಗೆ ಒಂದು ಸ್ವಲ್ಪ ಎತ್ತಿಟ್ಕೋತಾ ಇದ್ದೀನಿ. ಇದಕ್ಕೆ ಆಮೇಲಿಂದ ಸೊಪ್ಪು ಹಾಕ್ಕೊಂಡ್ರೆ ಆಯಿತು. ಸೊಪ್ಪು ಹಾಕಿ ಇದಕ್ಕೇನೆ ಒಂದು ಸ್ವಲ್ಪ ಉಪ್ಪನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಈಗ ಸೊಪ್ಪೆಲ್ಲ ಒಂದು ಸ್ವಲ್ಪ ಬೇಯಲಿ ಬೇಳೆ ಜೊತೆಗೆ. ಒಂದು ಮಿಕ್ಸಿ ಜಾರಿಗೆ ಒಂದೇ ಒಂದು ಸ್ವಲ್ಪ ಒಂದು ಎರಡು ಎರಡು ಸ್ಪೂನಷ್ಟು ತೆಂಗಿನಕಾಯಿ ತುರಿ, ಹಾಗೆ ನಾನಿಲ್ಲಿ ಎರಡು ಟೊಮೊಟೊ ಹಣ್ಣನ್ನು ತೊಗೊಂಡಿದ್ದೀನಿ. ಮತ್ತು ನಾನೇನು ಇಲ್ಲಿ ಹುರಿದಿಟ್ಕೊಂಡಿದ್ದೀನೋ ಅದನ್ನು ಕೂಡ ಇದಕ್ಕೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನುಣ್ಣಗೆ ರುಬ್ಕೊ ಬರೋಣ. ನೋಡ್ತಾ ಇರ್ಬೋದು, ಈ ರೀತಿ ನುಣ್ಣಗೆ ರುಬ್ಕೊಂಡಿದ್ದೀನಿ. ಇದಕ್ಕೆ ನಾನು ಬೆಳ್ಳುಳ್ಳಿ ಸ್ವಲ್ಪ ಹಾಕೋತಾ ಇದ್ದೀನಿ, ಒಂದು ಸ್ವಲ್ಪ ಮೆಣಸು, ಒಂದು ಸ್ಪೂನಷ್ಟು ಜೀರಿಗೆ, ಹಾಗೆ ನಾವು ಬೇಯಿಸಿಟ್ಕೊಂಡಿದ್ದ ಕಾಳನ್ನು ಸುಧಾ ಸ್ವಲ್ಪ ಹಾಕೋತಾ ಇದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ.
ಈ ಸಪ್ಪೆ ರಸಕ್ಕೆ ಈ ಖಾರ ಏನಿದೆಯೋ ಇದನ್ನು ಮಿಕ್ಸ್ ಮಾಡ್ಕೋಬೇಕು.
ಹೀಗೆ ಮಿಕ್ಸ್ ಮಾಡ್ಕೋಬೋದು, ಇಲ್ಲಾಂದರೆ ಇದಕ್ಕೆ ಒಗ್ಗರಣೆ ಕೂಡ ನೀವು ಬೇಕಂದರೆ ಆ್ಯಡ್ ಮಾಡ್ಕೋಬೋದು. ಒಂದು ಸ್ವಲ್ಪ ಸಾಸಿವೆ, ಎಣ್ಣೆ ಮತ್ತು ಕರಿಬೇವಿನ ಸೊಪ್ಪು, ಈರುಳ್ಳಿ ಸ್ವಲ್ಪ ಹಾಕಿ ಒಗ್ಗರಣೆ ಹಾಕಿನೂ ಕೂಡ ತಿನ್ಬೋದು. ಸೊ ನನಗೆ ಆ ರೀತಿ ಇಷ್ಟ ಆಗಲ್ಲ. ಸೊ ಬಿಸಿ ಬಿಸಿ ಅನ್ನಕ್ಕೆ ಸೊಪ್ಪಿನ ಪಲ್ಯ ಹಾಗೆ ಉಪ್ಸಾರು ರೆಡಿ ಮಧ್ಯಾಹ್ನ ಊಟಕ್ಕೆ. ಇದನ್ನು ಕೆಲವೊಂದು ಕಡೆ ಬಸ್ಸಾರು ಅಂತಲೂ ಹೇಳ್ತಾರೆ. ಸೊ ನೀವು ಯಾವ ರೀತಿ ಹೇಳ್ತೀರಾ ಆ ಕಮೆಂಟ್ ಮಾಡಿ. ಸೊ ಹಾಗೆ ನಮ್ಮ ಚಿನ್ನಿಮ್ಮನ ಆಟ ಆಡ್ಸೋಕ್ಕೆ ನಮ್ಮ ಮನೆ ಮಕ್ಕಳು ಬಂದಿದ್ದರು. ಸೊ ಅದು ಒಂದು ಕ್ಲಿಪ್ಪಿಂಗ್ಗೆ ಆ್ಯಡ್ ಮಾಡಿದ್ದೀನಿ. ವಿಡಿಯೋ ಫುಲ್ಲು ನೋಡಿ, ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ. Thank you for watching. Bye.
ಇಲ್ಲಿ ಹೆಬ್ಬಾಗ್ಲು ನೋಡ್ತೀಯಾ? ವಿಶು, ಇಲ್ಲಿ ಹೆಬ್ಬಾಗ್ಲು ತೋರ್ಸ. ಇಲ್ಲಿ ನಿಧಾನ ಕೇಳು, ನಿಧಾನ ಕೇಳು ಅವ್ರಿಗೆ, ನಿಧಾನ ಕೇಳು.
ನರಿ ಏನ್ ತಿಂದೆ?
ನೀನು ಬಾಂಬೆಲ್ಲ ಹಾಕೊಂಡು ಸಿನಿಮಾ ಅಲ್ಲೋಡಲ್ಲ, ಅಮ್ಮ ವ್ಲಾಗ್ಸ್ ಮಾಡ್ತೈತೆ.
ನಾಷ್ಟಾನು ಮಾಡಿಲ್ವಾ?
ಸಿನಿಮಾ
ಏನ್ ತಿಂದೆ? ಹ್ಮ್.
ಚಿನ್ನಿಮ್ಮ ಚಿನ್ನಿಮ್ಮ ಚಿನ್ನಿ ಬಾಯ್ಲಿ, ನೀನು ಬಾಯ್ಲಿ, ನೀನು ಬಾಯ್ಲಿ, ಬಾಯ್ಲಿ ಬಾಯ್ಲಿ ಮಲ್ಕೋ, ತಾಚಿ ಮಾಡು ನನ್ನ ಜೊತೆ.
ವಾ, ಸ್ಟ್ರೈಕ್ ಮಾಡ್ಬೇಕು ತಾನೆ ನೀವು?
ತಾಚಿ.